ಹಾಯ್ ಫ್ರೆಂಡ್ಸ್, ಎಲ್ಲರೂ AOC ಅಪ್ಲಿಕೇಶನ್ನ ಹಾಕಿದ್ದೀರಿ, ಅಡ್ಮಿಟ್ ಕಾರ್ಡ್ಗಾಗಿ ವೇಟ್ ಮಾಡ್ತಿದ್ದೀರಿ. ಕೆಲವರಿಗೆ ಮಾತ್ರ ಅಡ್ಮಿಟ್ ಕಾರ್ಡ್ ಬಂದಿದೆ, ಇನ್ನೂ ಕೆಲವರಿಗೆ ಬಂದಿಲ್ಲ. ಅದನ್ನು ಯಾಕೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡೋಣ. ಸೆಂಟ್ರಲ್ ಗೌರ್ಮೆಂಟ್ನವರು ಜನವರಿ 1ರಂದು ಅಡ್ಮಿಟ್ ಕಾರ್ಡನ್ನು ಬಿಟ್ಟಿದ್ದಾರೆ. ಅದರಲ್ಲಿ ನೀವು ಯಾವ ಡಿವಿಷನ್ ಅಂದರೆ ಫೈರ್ಮ್ಯಾನ್ ಡ್ರೈವಿಂಗ್ನಲ್ಲಿ ಹಾಕಿದರೆ ಒಂದು ಹುದ್ದೆಗೆ 50 ಜನರಿಗೆ ಅಡ್ಮಿಟ್ ಕಾರ್ಡನ್ನು ಅವರು ಈಗ ಬಿಟ್ಟಿದ್ದಾರೆ. ಅದು ನಿಮ್ಮ ಜಿಮೇಲ್ಗೆ ಅಥವಾ ನಾರ್ಮಲ್ ಮೆಸೇಜ್ಗೆ ಮೆಸೇಜ್ ಬಂದಿದೆ. ಅಕಸ್ಮಾತ್ ನಿಮಗೆ ಮೆಸೇಜ್ ಬಂದಿಲ್ಲವೆಂದರೆ ನೀವು ಒಂದು ಸಾರಿ AOC ವೆಬ್ಸೈಟ್ಗೆ ಹೋಗಿ ನಿಮ್ಮ ಅಪ್ಲಿಕೇಶನ್ನ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಜಿಮೇಲ್ ಮತ್ತು ಕ್ಯಾಪ್ಚಾನ ಹಾಕಿ ಲಾಗಿನ್ ಆಗಿ, ಲಾಗಿನ್ ಆದಮೇಲೆ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಇಲ್ಲ ಅಂತೇಳಿ ಚೆಕ್ ಮಾಡಿಕೊಳ್ಳಿ. ಆಗಿದ್ದರೆ ಮೆಸೇಜ್ ಬಂದಿರುತ್ತೆ, ಇಲ್ಲತ್ತಂದರೆ ಇಲ್ಲ. ಸರ ನೀವು ಕನ್ಫರ್ಮ್ ಮಾಡ್ಕೊಳ್ಬೇಕಂತಂದರೆ ನಿಮ್ಮ ಫೋನ್ನಲ್ಲಿರುವಂಥ ಜಿಮೇಲ್ಗೆ ಹೋಗಿ, ಜಿಮೇಲ್ನಲ್ಲಿ ಮೇಲೆ 3 ಡಾಟ್ ಅಂತ ಕಾಣುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಕೆಳಗೆ ಸ್ಕ್ರೋಲ್ ಮಾಡಿದ ಮೇಲೆ ಕೆಳಗೆ ಸ್ಪ್ಯಾಮ್ ಅಂತ ಇರುತ್ತೆ, ಅಲ್ಲಿ ಮೆಸೇಜ್ಗಳು ಬಂದಿರ್ತವೆ. ಅಲ್ಲಿ ಒಂದು ಸಾರಿ ನೀವು ಚೆಕ್ ಮಾಡಿಕೊಳ್ಳಿ. ಇನ್ನೂ ಅಡ್ಮಿಟ್ ಕಾರ್ಡ್ ಬರುವಂಥ ಸಂಭವನೀಯತೆ ಜಾಸ್ತಿನೇ ಇದೆ, ಕಾದು ನೋಡಿ. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.